ತಿರುಮಲ ಕ್ಷೇತ್ರ ಅಂದರೆ ಅಲ್ಲಿ ಕೇವಲ ಹಣ ಸಂಪತ್ತು ಪಡೆಯುವ ಸಾನ್ನಿಧ್ಯ, ಅದೇನೋ ಗುಡ್ಡದಲ್ಲಿ ಇರುವ ಪ್ರದರ್ಶನದಲ್ಲಿ ಇರುವ ದೇವಸ್ಥಾನ ಎಂದೆಲ್ಲ ಗೊಂದಲಗಳ ಉದಾಸೀನದ ಪ್ರಶ್ನೆಗಳು ನನ್ನ ಮನಸ್ಸನ್ನು ಕೆದಕುತ್ತಿತ್ತು. ಆದರೂ ನಾನು ನಂಬಿದ ಶ್ರೀ ಗುರುರಾಯರು ಈ ತಿರುಮಲ ವೆಂಕಟೇಶ್ವರನ ಪ್ರಾರ್ಥನೆಯಿಂದ ಜನ್ಮ ತಳೆದನೆಂದು ತಿಳಿದು ಎಂದೋ ನನ್ನ ಮನಸ್ಸಿಗೆ ಈ ಗೊಂದಲದ ಪ್ರಶ್ನೆಗಳಿಗೆ ಡಿಕ್ಕಿಯೊಡೆಯಿತು. ಈ ದ್ವಂದ್ವಗಳಿಗೆ ಸದ್ಯ ನಾನು ತಿರುಪತಿ ಯಾತ್ರೆಗೆ ಹೋದ ಸಂದರ್ಭದಲ್ಲಿ ತೆರೆ ಕಂಡಿತು. ಈ ತೆರೆಯ ವಿವರ ನಿಮ್ಮ ಮುಂದೆ. ನಾನು ನಿಮ್ಮ ಪ್ರೀತಿಯ ಶ್ರೀ ಗುರು ಚೈತನ್ಯದ ಹೊನ್ನಯ್ಯ ಕಾಟಿಪಳ್ಳ. ಹಾಗೆಯೇ ಈ ಶ್ರೀ ಗುರು ಚೈತನ್ಯ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ನಿಮಗೆ ಇನ್ನೂ ಹೆಚ್ಚಿನ ಈ ಥರದ ವಿಡಿಯೋಗಳು ನಿಮಗೆ ಬೇಗ ತಲುಪಿಸಬಹುದು. ನಾನು ಇಲ್ಲಿ ಕ್ಷೇತ್ರದ ಚರಿತ್ರೆಯನ್ನು ನಿಮ್ಮ ಮುಂದೆ ಇಡುವುದಿಲ್ಲ. ಇದು ತಮಗೆಲ್ಲ ಸಾಮಾನ್ಯವಾಗಿ ತಿಳಿದ ವಿಚಾರ. ಕ್ಷೇತ್ರದ ನಿರ್ವಹಣೆ, ಲಕ್ಷ ಲಕ್ಷ ಜನರ ಭೇಟಿಯ ಸಂದರ್ಭ, ಶಾಂತಿ, ಶಿಸ್ತು, ಕ್ರಮ, ಶುಚಿತ್ವ ಇದೇ ಪ್ರಧಾನ ವಸ್ತುಕತೆಯಾಗಿ ತಿಳಿಯಬಯಸುತ್ತೇನೆ. ಇದೇ ಹದಿನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೈದರ ತಾರೀಕಿನಂದು ಮಂಗಳವಾರ ಸಾಯಂಕಾಲ ಮಂಗಳೂರಿನಿಂದ ಗೆಳೆಯ ಸುಕುಮಾರ್ ಬಂಟ್ವಾಳ ರವರ ಜೊತೆ ಮೈಸೂರಿಗೆ ಹೊರಟು ಅಲ್ಲಿ ಗೆಳೆಯ ಸುಪ್ರೀಂ ಮಂಜು ಯಾನೆ ಮಂಜುನಾಥ್ರವರ ಸಾರಥ್ಯದಲ್ಲಿ ಮೈಸೂರು ಚಾಮುಂಡೇಶ್ವರಿ ಅಮ್ಮನವರ ದರ್ಶನ ಪಡೆದು ಅಲ್ಲಿಂದ ನೇರ ರೈಲಿನಿಂದ ತಿರುಪತಿಗೆ ಹದಿನೈದು ಒಂದು ಎರಡು ಸಾವಿರದ ಇಪ್ಪತ್ತೈದರ ಬೆಳಗಿನ ಜಾವ ಮೂರು ನಲವತ್ತೈದಕ್ಕೆ ತಲುಪಿದ್ದೇವೆ. ಹಾಗೆ ಬೆಳಗಿನ ಪವಿತ್ರ ಸ್ಥಾನಕ್ಕೆ ಪ್ರಕೃತಿ ಮಡಿಲಲ್ಲಿ ಬೆಲೆ ಬಾಳುವ ವಜ್ರ ಕಂಗೊಳಿಸುವಂತೆ ಈಶನ ಸಾನ್ನಿಧ್ಯ ಕಪಿಲ ತೀರ್ಥ ಆಯ್ಕೆ ಮಾಡಿದಂತೆ ತಿರುಪತಿಯಿಂದ ಅಂದಾಜು ಮೂರು ಕಿಲೋಮೀಟರ್ ದೂರವಿರುವ ಈ ಕ್ಷೇತ್ರಕ್ಕೆ ಆಟೋ ರಿಕ್ಷಾದಲ್ಲಿ ಪ್ರಯಾಣಿಸಿ ಪವಿತ್ರ ಸ್ನಾನ ಮಾಡಿ ಮೈ ಮನವನ್ನು ತಣಿಸಿ ಭಕ್ತಿ ಎಂಬ ರಸವನ್ನು ಬುದ್ಧಿಯಲ್ಲಿ ಅನುಷ್ಠಾನ ಮಾಡಿಸಿದೆವು. ಅಲ್ಲಿಂದ ವಾಪಸ್ಸಾಗಿ ತಿರುಪತಿ ರೈಲ್ವೆ ಸ್ಟೇಷನ್ನ ಹತ್ತಿರ ಬೆಟ್ಟದ ತಿರುಮಲ ಸಾನ್ನಿಧ್ಯದಲ್ಲಿ ವೆಂಕಟೇಶ್ವರನ ದರ್ಶನಕ್ಕಾಗಿ ಕೌಂಟರ್ನಲ್ಲಿ ಪ್ರವೇಶಕ್ಕಾಗಿ ಟಿಕೆಟ್ ಪಡೆಯಲಾಯಿತು. ಅಲ್ಲಿ ಪ್ರತಿಯೊಬ್ಬ ಯಾತ್ರಿಕನ ಆಧಾರ್ ಕಾರ್ಡ್ ತೋರಿಸಬೇಕು. ನಂತರ ಅವರ ಕಂಪ್ಯೂಟರ್ ಮೂಲಕ ಯಾತ್ರಿಕನ ಭಾವಚಿತ್ರ ದಾಖಲು ಮಾಡಿ ದರ್ಶನಕ್ಕೆ ದಿನ ತಾರೀಕು ನಮೂದು ಮಾಡಿದ ಟಿಕೆಟ್ ಪ್ರತಿ ಉಚಿತವಾಗಿ ನಮ್ಮ ಕೈಗೆ ನೀಡುತ್ತಾರೆ ಸಿಬ್ಬಂದಿಗಳು. ಅಲ್ಲಿಂದ ತಿರುಪತಿ ತಿರುಮಲ ಬೆಟ್ಟಕ್ಕೆ ಅಲ್ಲಿನ ಖಾಸಗಿ ಬಸ್ಸಿನ ಮೂಲಕ ಅಂದಾಜು ಮೂವತ್ತು ಮೈಲು ಪ್ರಯಾಣ ಮಾಡಿ ಬೆಟ್ಟದ ವೆಂಕಟೇಶ್ವರನ ಸಾನ್ನಿಧ್ಯದಲ್ಲಿ ದರ್ಶನದ ಸಮಯವರೆಗೆ ವಿರಾಮ ಮಾಡಲು ವಿಶ್ರಾಂತಿ ಗೃಹಕ್ಕಾಗಿ ಸರತಿ ನಿಂತು ಟಿಕೆಟ್ ಪಡೆದು ಒಂದು ಗಂಟೆಯ ನಂತರ ವಿಶ್ರಾಂತಿ ಗೃಹ ನೋಂದಣಿಯಾಗಿದ್ದು ಸ್ಥಳದಲ್ಲಿ ಹಾಕಿದ ಎಲ್ ಇ ಡಿ ಸ್ಕ್ರೀನ್ನಲ್ಲಿ ಕಂಡಂತೆ ಹತ್ತಿರದಲ್ಲಿದ್ದ ಟಿಕೆಟ್ ಸ್ಕ್ಯಾನ್ ಮಿಷಿನಲ್ಲಿ ಸ್ಕ್ಯಾನ್ ಮಾಡಿ ವಿಶ್ರಾಂತಿ ಗೃಹದ ವಿವರ ವಿಳಾಸ ದೊರೆಯಿತು. ಇದನ್ನು ಹಿಡಿದು ಅಲ್ಲಿಂದ ಉಚಿತ ಬ್ಯಾಟರಿಯ ಬಸ್ಸಿನ ಮೂಲಕ ತಲುಪಿದ ವಿಶ್ರಾಂತಿ ಗೃಹದಲ್ಲಿ ಸುಂದರವಾದ ಕೊಠಡಿಯಲ್ಲಿ ಕೇವಲ ದಿನದ ಬಾಡಿಗೆ ನೂರು ರೂಪಾಯಿಗೆ ನಾವು ಮೂರು ಜನ ವಿಶ್ರಾಂತಿ ಪಡೆದೆವು. ಟಿವಿ ಒಂದನ್ನು ಬಿಟ್ಟು ಬಾಕಿ ಎಲ್ಲ ವ್ಯವಸ್ಥೆಗಳು ಅಲ್ಲಿ ಇದ್ದವು. ಅದು ವರಾಹಸ್ವಾಮಿ ಸ್ಟೇ ಹೋಮ್. ತಿರುಮಲ ವೆಂಕಟೇಶ್ವರ ಸಾನ್ನಿಧ್ಯದ ಬೆಟ್ಟದಲ್ಲಿ ಕಣ್ಣಿಗೆ ತಂಪಾಗಿದ್ದು, ಮನಸ್ಸಿಗೆ ಉಲ್ಲಾಸವಾಗಿದ್ದು ಅಲ್ಲಿನ ಶುಚಿತ್ವ. ಅಂದರೆ ರಸ್ತೆಯ ಇತರ ಭಾಗದಲ್ಲಿ ಸ್ವಲ್ಪನೂ ಕಸವಿಲ್ಲ, ಗಲೀಜು ಇಲ್ಲ. ಜತೆಗೆ ವಿವಿಧ ವಿನ್ಯಾಸದ ತೋಟ, ಹೂದೋಟ, ಇವ್ ಇದಕ್ಕೆ ಹೊಂದಿಕೊಂಡು ನೈಸರ್ಗಿಕವಾದ ಗುಡ್ಡ ಬೆಟ್ಟಗಳಿಂದ ಆವೃತವಾದ ಪ್ರಕೃತಿ ಸೌಂದರ್ಯ. ವೈಕುಂಠ ಏಕಾದಶಿಯ ವಿಶೇಷ ದಿನದ ನಮ್ಮ ಯಾತ್ರೆಯ ಸಂಭ್ರಮದ ಸಮಯದಲ್ಲಿ ಕ್ಷೇತ್ರದ ಸುತ್ತಮುತ್ತಲೂ ವಿದ್ಯುತ್ ಅಲಂಕಾರವು ರಾತ್ರಿಯಲ್ಲಿ ಬಹಳ ಆಕರ್ಷಣೀಯವಾಗಿತ್ತು. ಸಾನ್ನಿಧ್ಯದ ಬೆಟ್ಟದ ಸುತ್ತಮುತ್ತಲೂ ಸುಂದರ, ಬಹಳ ಶುಚಿತ್ವ ನಿರ್ವಹಣೆಯ ಪರ ಅಲ್ಲಲ್ಲಿ ಉಚಿತ ಶೌಚಾಲಯ, ಅದಕ್ಕೆ ತಕ್ಕ ರಾತ್ರಿ ಹಗಲು ದುಡಿಯುವ ಸಾವಿರಾರು ಸಿಬ್ಬಂದಿಗಳು, ಹಾಗೆ ಇವರಿಗೆ ಕೈ ಜೋಡಿಸುವ ವಿವಿಧ ಸಂಘ ಸಂಸ್ಥೆಗಳಿಂದ ಬಂದ ಸ್ವಯಂ ಸೇವಕರ ತಂಡ. ಇವರ ಸೇವೆಯನ್ನು ಕಂಡ ನಾವು ಮುಖಸ್ಮಿತರಾಗಿದ್ದೆವು. ಲಕ್ಷ ಲಕ್ಷ ಭಕ್ತರ ಸಮೂಹವನ್ನು ಶಿಸ್ತುಬದ್ಧವಾಗಿ ಶಾಂತಿಯಿಂದ ಸಾಮೂಹಿಕ ಭಾವನೆಯಿಂದ ಕಾಯುವ ಈ ನಿರ್ವಹಣೆಯಂತೂ ಶ್ಲಾಘನೀಯ. ಭಕ್ತರ ರಕ್ಷಣೆಗಾಗಿ ಪೊಲೀಸರ ಹದ್ದಿನ ಕಣ್ಣಾಗಿ ಅಲ್ಲಲ್ಲಿ ಸಿಸಿ ಕ್ಯಾಮೆರಾ ಮತ್ತು ಅಕ್ರಮ ಶಸ್ತ್ರಾಸ್ತ್ರಗಳ ಪೂರೈಕೆ ತಡೆಗಟ್ಟುವಿಕೆ ಸ್ಕ್ಯಾನರ್ಗಳ ವ್ಯವಸ್ಥೆ ಇತ್ಯಾದಿ ಬೆಟ್ಟದ ತಳ ಪ್ರವೇಶ ರಸ್ತೆಯಿಂದಲೇ ಕಾರ್ಯನಿರತವಾಗಿದೆ. ವಾಹನ ರಸ್ತೆಯಲ್ಲದೆ ಪಾದಚಾರಿ ಭಕ್ತರಿಗೆ ಪ್ರತ್ಯೇಕ ದಾರಿ, ಇದಕ್ಕೆ ಮೂಲಭೂತ ಸೌಕರ್ಯಗಳನ್ನು ಹೊಂದಿಸಲಾಗಿದೆ. ಈ ಪಾದಚಾರಿ ಭಕ್ತರಿಗೆ ವೆಂಕಟೇಶ್ವರನ ಗರ್ಭಗುಡಿಗೆ ದರ್ಶನ ಸೇವೆಯನ್ನು ಶೀಘ್ರವೇ ದೊರೆಯುವಂತೆ ಕ್ಷೇತ್ರದ ಆಡಳಿತ ಮಂಡಳಿ ಅವಕಾಶ ಮಾಡಿಕೊಟ್ಟಿದೆ. ಕ್ಷೇತ್ರದ ಪರಿಸರದ ಬಗ್ಗೆ ಹೇಳುವುದಾದರೆ ಸುತ್ತಮುತ್ತಲು ಅಂದಾಜು ಐದು ಪವಿತ್ರ ಕ್ಷೇತ್ರಗಳು ಈ ಪ್ರಕೃತಿಯ ಮಡಿಲಲ್ಲಿ ತೆಕ್ಕೆಯಲ್ಲಿದೆ. ಇದರಲ್ಲಿ ಬೆಟ್ಟದ ತುದಿಯಲ್ಲಿ ಶ್ರೀ ಹರಿಪಾದ, ತಳಮಟ್ಟದಲ್ಲಿ ಪಾಪನಾಶಿನಿ, ಆಕಾಶಗಂಗೆ, ವೇಣುಗೋಪಾಲ ಇತ್ಯಾದಿ ಕ್ಷೇತ್ರಗಳ ಭೇಟಿ ನಮ್ಮ ಮನ ಆತ್ಮ ಪಾವನವಾಗಿತ್ತು. ಹಾಗೆ ವೆಂಕಟೇಶ್ವರನ ಕ್ಷೇತ್ರಕ್ಕೆ ತಾಗಿರುವ ವರಹ ವರಾಹಸ್ವಾಮಿ ದೇವಸ್ಥಾನದ ಪ್ರವೇಶ ತಿರುಪತಿ ತಿರುಮಲ ಸಾನ್ನಿಧ್ಯಕ್ಕೆ ಬಂದಿದ್ದು ಸಾರ್ಥಕವಾಯಿತು ಎಂಬ ದೃಢಭಕ್ತಿ ನಮಗೆ ಸಂಪೂರ್ಣವಾಗಿತ್ತು. ಅಂತೂ ಆನಂದದ ಉಲ್ಲಾಸದ ಆ ಕ್ಷಣಗಳು ನಮ್ಮ ಬದುಕಿನ ಒತ್ತಡಗಳಿಗೆ ಕಡಿವಾಣ ಹಾಕಿತ್ತು. ಬೆಟ್ಟದ ವೆಂಕಟೇಶ್ವರನ ಸಾನ್ನಿಧ್ಯಕ್ಕೆ ಅಂತಿಮ ಗೋವಿಂದ ಸ್ಮರಣೆ ಮಾಡುವ ಹಂತ. ಅದೇ ಆಳೆತ್ತರದ ವೆಂಕಟೇಶ್ವರನ ಬಂಗಾರದ ಅಲಂಕೃತವಾದ ಪ್ರತಿಬಿಂಬ ದರ್ಶನ ಭಾಗ್ಯ ನಮ್ಮದಾಗಿತ್ತು. ದರ್ಶನದ ಪರ ಪ್ರಸಾದವಾಗಿ ಲಡ್ಡು ಕೂಡ ವಿಶೇಷವೇ. ಆ ಲಡ್ಡಿನಲ್ಲಿ ಬರುವ ತುಪ್ಪದ ಪರಿಮಳ ಕರ್ನಾಟಕದ ನಂದಿನಿಯದ್ದೇ ಎಂದು ಕಿವಿಗೆ ಮೂಗಿನಿಂದ ಹೇಳುವಂತಿತ್ತು. ಹಾಗೆ ಹೆಚ್ಚುವರಿ ಲಡ್ಡು ಬೇಕೆಂದರೆ ನಮ್ಮ ಆಧಾರ್ ಕಾರ್ಡ್ ತೋರಿಸಿ ನೋಂದಾಯಿಸಿದ ನಂತರವೇ ಪಾವತಿಸಿದ ಹಣಕ್ಕೆ ಲಡ್ಡು ಕೌಂಟರ್ನಲ್ಲಿ ದೊರೆಯುತ್ತದೆ. ಆ ಲಡ್ಡು ಕೌಂಟರ್ನಲ್ಲಿ ಸಾವಿರಾರು ಜನರು ಸರದಿ ನಿಂತಿದ್ದು ಕಂಡು ನಮಗೆ ಆಶ್ಚರ್ಯವೇ ಆಗಿತ್ತು.
ಇಲ್ಲಿ ಅವನ ಆಲಯದಲ್ಲಿ ಆಗಲಿ, ಆ ಆವರಣದಲ್ಲಾಗಲಿ, ಈ ಬೆಟ್ಟದಲ್ಲಿ ಪೂರ ಕೂಡ ತುಂಬ ಶುಚಿತ್ವಕ್ಕೆ ತುಂಬಾನೇ ಶುಚಿತ್ವಕ್ಕೆ ಒತ್ತು ಕೊಟ್ಟಿದ್ದಾರೆ. ಶುಚಿತ್ವ ಎಲ್ಲಿರುತ್ತೋ ದೈವ ಅಲ್ಲಿರುತ್ತೆ ಅನ್ನೋದೊಂದು ಇಲ್ಲಿ ನೋಡಿ ನಾವೆಲ್ಲ ಕಲಿಬೇಕು. ನಾವು ಯಾವುದೇ ಊರು ಕೇರಿಗಳಾಗಲಿ ಶುಚಿತ್ವವನ್ನು ಕಾಪಾಡಿದಾಗ ತಿರುಪತಿ ತಿಮ್ಮಪ್ಪ ಅಲ್ಲೇ ಇರುತ್ತಾನೆ ಅನ್ನೋದನ್ನು ಕೂಡ ಸಾರಿ ಹೇಳುವಂತೆ ಇರುತ್ತದೆ. ಇದು ಇಷ್ಟೊಂದು ಜನ ಬರುವಂಥವರಿಗೆ ವ್ಯವಸ್ಥಿತವಾಗಿ ಯಾರಿಗೂ ಕೂಡ ಲೋಪದೋಷ ಆಗದಂಗೆ ಅವರಿಗೆ ಉಳ್ಕೊಳ್ಳೋದಕ್ಕೆ ಜಾಗನೇ ಆಗಲಿ, ಅವ್ರಿಗೆ ಊಟ ತಿಂಡಿ ವ್ಯವಸ್ಥೆನೇ ಆಗಲಿ, ಎಲ್ಲದೂ ಕೂಡ ಶಿಸ್ತುಬದ್ಧವಾಗಿದೆ. ಉಚಿತ ಸಾರಿಗೆ ಸೇವೆಗಳು ಮತ್ತು ಕಾಟೇಜುಗಳು. ಇಲ್ಲಿ ಬಂದರೆ ಯಾವುದೋ ಒಂದು ನಾವು ದೇವಲೋಕ ಬಂದಂಗೆ ಆಗಿದೆ. ಇದು ದೇವಲೋಕನೂ ಕೂಡ, ವೈಕುಂಠನ ಕಲಿಯುಗದ ವೈಕುಂಠನೂ ಕೂಡ. ಆ ರೀತಿ ಭಾವ ಭಾವಯುತ ಧನ್ಯತಾ ಭಾವ ನಮಗೆ ಮೂಡೋದ್ರಲ್ಲಿ ಎರಡು ಮಾತಿಲ್ಲ ಬಂಧುಗಳೇ.
ಹಾ, ನಮಗೆ ಇನ್ನೊಂದು ಆಶ್ಚರ್ಯಕ್ಕೆ ಎಡೆ ಮಾಡಿಕೊಟ್ಟ ಸನ್ನಿವೇಶ ಅದು ಭಕ್ತರಿಗೆ ಗೋವಿಂದ ನಾಮ ಹಣೆಗೆ ತಿಲಕ ಇಡುವವರ ದಂಡಿನ ನಡುವೆ ನಮಗೆ ಸಿಕ್ಕಿದ್ದು ಕನ್ನಡತಿ ತುಳುನಾಡಿನ ಸುನೀತಾ ಪೂಜಾರಿ ಅವರು. ಇವರು ನಾವುಗಳು ಕನ್ನಡ ಮಾತನಾಡುವಾಗ ಹತ್ತಿರ ಬಂದು ಕರ್ನಾಟಕದ ಬಗ್ಗೆ ಕುಶಲೋಪರ ಮಾತಾಡಿ, ಹಾಗೆ ತನ್ನ ಹುಟ್ಟೂರ ಮಂಗಳೂರಿನ ಶಕ್ತಿನಗರವೆಂದು ಪರಿಚಯ ಹೇಳಿ, ತನ್ನ ಬದುಕಿನ ಯಶೋಗಾಥೆಯನ್ನು ಹೇಳಿ, ಇಲ್ಲಿ ತಿರುಪತಿ ತಿಮ್ಮಪ್ಪ ಸೇವೆ ಮಾಡಿ ನನ್ನ ಮಗಳ ವಿದ್ಯಾಭ್ಯಾಸಕ್ಕೆ ಒತ್ತು ನೀಡಿ ಆರೈಕೆ ಮಾಡುತ್ತಿದ್ದೇನೆ ಎಂದು ಹೇಳಿ ತನ್ನ ಬಂಧು ಬಳಗ ಎಲ್ಲ ಈ ವೆಂಕಟೇಶ್ವರ ಸ್ವಾಮಿ ಎಂದು ಮುಖ ಸಪ್ಪಗೆ ಮಾಡಿದರು ಈ ಸುನೀತಾ ಪೂಜಾರಿಯವರು. ಇದಕ್ಕೆ ನಾವು ಅವರಲ್ಲಿ ಕಂಡ ಆ ಬೇಜಾರು ಮಾತಿಗೆ, ನೀವು ಮಂಗಳೂರಿಗೆ ಬಂದರೆ ತಮ್ಮ ತವರು ಮನೆಯಂತೆ ಇರುವ ನಮ್ಮ ಗುರುಚೈತನ್ಯ ಸೇವಾಶ್ರಮಕ್ಕೆ ಬನ್ನಿ ಎಂದು ಹೇಳಿ ನಾವು ಸಾಂತ್ವನ ಹೇಳಿ ಆಕೆಯ ಮಗಳ ವಿದ್ಯಾಭ್ಯಾಸಕ್ಕೆ ಮತ್ತು ಉತ್ತಮ ಭವಿಷ್ಯಕ್ಕೆ ಶುಭ ಹಾರೈಸಿ ಆಕೆಗೆ ಕೈ ತುಂಬ ಹಣ ನೀಡಿ ಆಕೆಯಿಂದಲೇ ನಾವು ಗೋವಿಂದನ ಸ್ಮರಣೆಗಾಗಿ ತಿಲಕ ಹಚ್ಚಿ ನಾವು ಮುಂದಿನ ಪ್ರಯಾಣ ಬೆಳೆಸಿದೆವು. ಅಂತೂ ಭಗವಂತ ಹುಟ್ಟಿಸಿದ ಜೀವಜಂತುಗಳಿಗೆ ಹುಲ್ಲು ಮೇವು ಸೃಷ್ಟಿಸ್ತಾನೆ ಎಂಬ ಸುಬೋಕ್ತಿಯಂತೆ ಈ ಸುನೀತ ಪೂಜಾರಿಯವರ ಬದುಕಿನಲ್ಲಿ ಆ ಭಗವಂತ ನೆರಳಾಗಿದ್ದಾನೆ ಎಂದು ಈ ಉದಾಹರಣೆಯಾಗಿದೆ ಎಂದರೆ ತಪ್ಪಾಗಲಾರದು. ವೆಂಕಟೇಶ್ವರನ ಬೆಟ್ಟದಿಂದ ವಾಪಸ್ಸಾಗುವಾಗ ನಾವು ಸಾನ್ನಿಧ್ಯದಲ್ಲಿ ದೊರೆಯುವ ಆ ಅನ್ನಪ್ರಸಾದ, ದೊಡ್ಡದಾದ ಹಾಲಿನಲ್ಲಿ ಬೆಳಗಿನ ಉಪಹಾರ ಮತ್ತು ಮಧ್ಯಾಹ್ನದ ಊಟ, ರಾತ್ರಿಯ ಊಟದ ವ್ಯವಸ್ಥೆಯನ್ನು ಮೆರೆಯದೆ ಪದೇ ಪದೇ ನಮಗೆ ನೆನಪಾಗುತ್ತಿತ್ತು. ಹಾಗೆ ಬೆಟ್ಟದಲ್ಲಿ ಅದೆಷ್ಟೋ ಪ್ಲಾಸ್ಟಿಕ್ ನಿಷೇಧದ ಜಾಗೃತಿಯಾಗಿ ನೀರಿನ ಬಾಟಲಿಗಳು ಗಾಜಿನ ಬಾಟಲಿಗಳಾಗಿ ಕಂಡು ಪರಿಸರದ ಜಾಗೃತಿ ಕಂಡು ಬಂತು. ಬೆಟ್ಟದಿಂದ ನಿರ್ಗಮಿಸಿ ಅಲ್ಲಿಂದ ತಿರುಪತಿಯಲ್ಲಿ ಪದ್ಮಾವತಿ ದೇವಿ ಕ್ಷೇತ್ರ ಹಾಗೂ ಕಾಳಹಸ್ತಿ ಕ್ಷೇತ್ರವನ್ನು ಭೇಟಿ ನೀಡಿ ಅಲ್ಲಿಂದ ವೆಂಕಟೇಶ್ವರ ನೆನೆಯುತ್ತಾ ರೈಲು ಹತ್ತಿ ಊರಿಗೆ ವಾಪಸ್ಸಾಗಿದ್ದೆವು. ನಮ್ಮ ಗೆಳೆಯರ ಪೈಕಿ ಮೈಸೂರಿನ ಸುಪ್ರೀಂ ಮಂಜು ಈ ತಿರುಪತಿ ತಿರುಮಲ ಕ್ಷೇತ್ರದ ಯಾತ್ರೆಗೆ ಸಹಕಾರ ಮಾಡಿದರು. ಇವರು ಟೈಲರ್ ಆಗಿ ಬಟ್ಟೆ ವ್ಯಾಪಾರಿ ಉದ್ಯಮಿ ಹೌದು. ಹಾಗೆ ತಮ್ಮ ಊರಿನ ಸಾಮೂಹಿಕ ಜವಾಬ್ದಾರಿಯ ನಾಯಕನೂ ಹೌದು. ಜತೆಗೆ ಬಂಟ್ವಾಳದ ಮತ್ತಾಜಿ ಗುತ್ತುವಿನ ಪ್ರಧಾನ ಅರ್ಚಕ ಉದ್ಯಮಿ ಸಾಮಾಜಿಕ ಕಳಕಳಿಯ ನಾಯಕ ಸುಕುಮಾರ್ ಬಂಟ್ವಾಳರವರು ಈ ಯಾತ್ರೆಗೆ ಭಾಗಿಯಾಗಿ ನಾವು ಸಾಮಾನ್ಯರಂತೆ ಈ ಕ್ಷೇತ್ರ ದರ್ಶನ ಮಾಡಿ ಯಶಸ್ವಿಗೆ ಕಾರಣರಾದವರು.
ಇವರಿಗೆ ಈ ಯಾತ್ರೆಯ ವಿಶೇಷತೆಯಾಗಿ ತುಂಬು ಹೃದಯದ ಧನ್ಯವಾದ ಈ ಮೂಲಕ ಅರ್ಪಿಸ ಬಯಸ್ತೇನೆ. ಅಂತೂ ಯಾವ ಶಿಫಾರಸಿಲ್ಲದೆ ನೇರವಾಗಿ ಸಾಮಾನ್ಯವಾಗಿ ಸ್ವಯಂ ನಮ್ಮ ಯಾತ್ರೆಯನ್ನು ಕೈಗೊಂಡಿದ್ದ ಪ್ರಕಾರ ಕ್ಷೇತ್ರದ ವಸ್ತುಸ್ಥಿತಿ ತಿಳಿಯಿತು ಎಂದು ಈ ಎಂದು ಈ ರೀತಿ ನಿಮಗೆ ಚಿಕ್ಕದಾಗಿ ಚೊಕ್ಕದಾಗಿ ನಿಮ್ಮ ಮುಂದೆ ವಿವರಿಸಿದೆ. ಹಾ, ಒಂದು ಮಾತು, ನಾವು ಯಾವುದೇ ಧರ್ಮ ಮತವಾಗಲಿ ಮನುಷ್ಯರಾದ ನಮಗೆ ಬಾಯಲ್ಲಿ ಹೇಳದೆ ಮೌನವಾಗಿ ಪರಿವರ್ತಿಸುವ ಕಲೆ ಅಂದರೆ ಅದು ಒಂದೋ ಶುಚಿತ್ವ, ಒಂದೋ ಕಲೆಗಾರಿಕೋ, ಹಾಗೆ ಇದಕ್ಕೆ ಹೊಂದಿಕೊಂಡು ವ್ಯವಸ್ಥೆಯೋ, ಸಹನೆ, ಪ್ರೀತಿ ತುಂಬಿದ ನಿರೂಪಣ ಸೇವೆ ಮತ್ತು ಸಂಸ್ಕಾರ, ಶಿಸ್ತು ಇವೇ ಮುಖ್ಯವಾದ ಬಂದ ವ್ಯಕ್ತಿಗೆ ಆತಿಥ್ಯ ಎಂದು ತಿಳಿಯುತ್ತೇನೆ. ಇದು ಸಾಮೂಹಿಕವಾಗಲಿ ವೈಯಕ್ತಿಕವಾಗಲಿ ಇದರ ನಿರ್ವಹಣೆ ಗೊತ್ತಿದ್ದರೆ ಮಾತ್ರ ಜನರಿಗೆ ಆಕರ್ಷಣೆ ಖಂಡಿತ. ಇದಕ್ಕೆ ಉದಾಹರಣೆ ತಿರುಮಲೆ ತಿರುಮಲೆ ತಿರುಪತಿ ಕ್ಷೇತ್ರ. ವಂದನೆಗಳು.